ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಸುಮಾರು ಜನ ಒಂದಷ್ಟು ಕಮೆಂಟ್ಸ್ ಹಾಕಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಸೊ ಅದ್ರ ಬಗ್ಗೆ ಆನ್ಸರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ಹಾಕೋ ಮೊದಲನೇ ನೋಟಿಫಿಕೇಷನ್ ನಿಮಗೇನೆ ಬರೋದು. ಸೊ ಫಸ್ಟು ಒಬ್ಬರು ಕೇಳಿದ್ದೀರಾ, ನಾನು ಇಲ್ಲಿ ನಾಗರಕಲ್ ಪೂಜೆ ಮಾಡೋಕ್ಕೆ ಹೋಗಿದ್ದೆ ಟ್ಯೂಸ್ಡೇ. ಸೊ ಅದ್ರ ಬಗ್ಗೆ ಕೇಳಿದ್ದೀರಾ, ಯಾ ಅದ್ರ ಬಗ್ಗೆ ಹೇಳಿಲ್ಲ, ಹೇಳಿ ಯಾಕೆ ಪೂಜೆ ಮಾಡ್ತಾಯಿದ್ದೀರಾ ಅಂತ. ಸೊ ಸಡನ್ನಾಗಿ ನಾನು ಹೋಗಿ ಟ್ಯೂಸ್ಡೇ ನಾಗರಕಲ್ ಪೂಜೆ ಮಾಡ್ಕೊಬಂದ್ನಲ್ಲ, ಸೊ ಅದ್ರ ಬಗ್ಗೆ ಹೇಳಿ ಯಾಕೆ ಪೂಜೆ ಮಾಡಿದ್ದೀರಾ ಅಂತ ಕೇಳಿದ್ದೀರಾ. ಸೊ ಏನಕ್ಕೆ ಪೂಜೆ ಮಾಡ್ತೆ ಅಂತ ಅಂದರೆ, ಸೊ ಟ್ಯೂಸ್ಡೇ ನಾನು ಟ್ಯೂಸ್ಡೇ ಟ್ಯೂಸ್ಡೇ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಇವಾಗ ಈ ನಡುವೆ ವೆದರ್ ಫುಲ್ಲು ಒಂಥರ ಕೋಲ್ಡ್ ಚಿಲ್ಲಾಗಿರುತ್ತೆ, ಮತ್ತು ನಾನು ಫೀಡ್ ಕೂಡ ಮಾಡ್ತೀನಿ, ಫುಲ್ ರೈನಿ ಸೀಸನ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾನು ಆವಾಗ ನಾನು ಸ್ಟಾರ್ಟಿಂಗ್ ಡೇ ಮಾಡಿದಾಗ ಏನೂ ಮಳೆ ಇರಲಿಲ್ಲ. ನೆಕ್ಸ್ಟ್ ಟ್ಯೂಸ್ಡೇ ಹೋಗೋಣ ಅಂತ ಅಂದ್ಕೊಂಡಾಗ ಫುಲ್ ಮಳೆ ಬಂದ್ಬಿಡ್ತು. ಸೊ ನಾನು ಪೂಜೆ ಏನಕ್ಕೆ ಮಾಡ್ತಾಯಿದ್ದೆ ಅಂತ ಅಂದರೆ, ಸೊ ಅಂದರೆ ಇವ್ರ ಹೆಸರಲ್ಲಿ ಅದು ನಾಗರಕಲ್ ಪ್ರತಿಷ್ಠಾಪನೆ ಮಾಡಿಸಿರೋದು ಅಂತ ಹೇಳ್ತಾ ಇದ್ರು. ಸೊ ಇಲ್ಲಿ ನಾನು ಯಾವಾಗಲೂ ಧನುರ್ಮಾಸದಲ್ಲಿ ನಾನು ಪೂಜೆ ಮಾಡ್ತಾಯಿದ್ದೆ. ಇಲ್ಲೊಂದಿದೆ ಬೇರೆ ಕಡೆ, ಇದು ಬೇರೆ ಅದು ಬೇರೆ.
ಏನಪ್ಪ?
ಇಲ್ಲಿ ನಾಗರಕಲ್ಲು ಐತಲ್ಲ, ಅದು ಯಾವ ಕಡೆ ಹೋದು?
ಹಾಂ, ಅದು ಸಂಜೀವಿನಿ ದೊಡ್ಡಿ ಹತ್ರ.
ಈ ಕ ನಾನು ಧನುರ್ಮಾಸದಲ್ಲಿ ಪೂಜೆ ಮಾಡ್ತೀನಲ್ಲ, ಅದು ಗಣೇಶ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಇರೋದು. ಸೊ ಇದು ಬಂದು ಈ ಕಡೆ ಇರೋದು. ಸೊ ನಾನು ಇಲ್ಲೋಗಿ ಪೂಜೆ ಮಾಡ್ಕೊಂಡು ಬಂದೆ.
ಅದೇ ನಾನು ನಾನು ಹರಕೆ ಕೊಟ್ಟು ಕಟ್ಟಿ ನಾನು ಹುಟ್ಟಿರೋದು, ಆವಾಗ ಕಟ್ಟಿರೋಂಥದ್ದು ಅದು.
ಹೌದು. ಸೊ ಈ ನಡುವೆ ನಮಗೆ ಫುಲ್ಲು ಫೈನಾನ್ಷಿಯಲಿ ಫುಲ್ಲು ಇಕ್ಕಟ್ಟಾಗ್ತಾಯಿತ್ತು. ಮತ್ತು ಏನು ಕೆಲಸ ಅಂದ್ಕೊಂಡ್ರು ಆಗ್ತಾನೆ ಇರಲಿಲ್ಲ, ಒಂದು ರೂಪಾಯಿ ನಿಲ್ತಾ ಇರಲಿಲ್ಲ ನಮಗೆ. ಸೊ ಅದಕ್ಕೆ ನಾವು ನಮ್ಮಮ್ಮ ಅವರು ನಾಗರಕಲ್ ಪ್ರತಿಷ್ಠಾಪನೆ ಮಾಡಿಸಿದಾಗ ಅವರು ಅವ್ರನ್ನ ಕೇಳಿದಾಗ ನಾವು, ಸೊ ಅವ್ರು ಹೇಳಿದ್ರು ಈ ಥರ ನೀವು ಪೂಜೆ ಮಾಡಿ, ಅವ್ರ ಹೆಸರಲ್ಲಿ ಮಾಡಿರೋದಾಗಿದ್ದರೆ ಅವರೇ ನೀವು ಅದನ್ನು ಪೂಜೆ ಮಾಡಿ, ಅಂದರೆ ನಾಗರಕಲ್ ಪ್ರತಿಷ್ಠಾಪನೆ ಮಾಡಿಸಿರ್ತಾರಲ್ವ, ಸೊ ಅದು ಆ ಕಲ್ಲುಗಳು ಒಣಗಬಾರ್ದು ಅಂತ ಹೇಳ್ತಾರೆ. ಬಿಸಿಲಲ್ಲಿ ಒಣಗಬಾರ್ದು, ಅದಕ್ಕೆ ನೀರು ಹಾಕ್ತಾ ಇರಬೇಕು, ಮತ್ತು ಹಾಲು ಹಾಕಿ ಪೂಜೆ ಮಾಡಬೇಕು, ಅದನ್ನೆಲ್ಲ ಹೇಳ್ತಾ ಇದ್ರು. ಒಂದಷ್ಟು ಇನ್ಫಾರ್ಮೇಷನ್ ಕೊಟ್ಟರು ಅವರು. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ವೀಡಿಯೋ ಮಾಡೋದು ಬೇಡ ಅಂತ ಅನಿಸ್ತು ನನಗೆ. ಸೊ ಅದೆಲ್ಲ ಪಬ್ಲಿಸಿಟಿ ಮಾಡೋದು ಬೇಡ ಅಂತ ಅನಿಸ್ತು ನನಗೆ, ನಾಗರಕಲ್ ಪ್ರತಿಷ್ಠಾಪನೆ ಮಾಡಿಸೋದು ನಮ್ಮಮ್ಮ. ಸೊ ಅವರು ಕೂಡ ಪಾಪ ಫೈನಾನ್ಷಿಯಲಿ ತುಂಬಾ ಅನುಭವಿಸ್ಬಿಟ್ಟಿದ್ದಾರೆ ನಮ್ಮ ಅಪ್ಪ ಅಮ್ಮ ಅವರು. ಸೊ ಅದಕ್ಕೋಸ್ಕರ ನಾನು ಅದೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಅವರು ಪೂಜಾರಿ ಕೂಡ ಹೇಳಿದ್ರು ಮಾಡ್ಕೋ ಅಮ್ಮ, ನಮ್ಮಮ್ಮ ಕೂಡ ಹೇಳಿದ್ರು ಮಾಡ್ಕೋ ಅಂತ. ಬಟ್ ನನಗೆ ಯಾಕೋ ಅದು ಸರಿ ಅನಿಸ್ಲಿಲ್ಲ. ಸೊ ಅದಕ್ಕೆ ನಾನು ಮಾಡೋಕ್ಕೆ ಹೋಗಿಲ್ಲ. ಸೊ ಇವಾಗೆ ಪಾಪ
ಮಾಡ್ಕೋಬೇಕಾಯ್ತು ನೀವು.
ಹ್ಞೂ ಅದು ಏನು ಗೊತ್ತಾಗುತ್ತೆ ಇವಾಗೆ.
ಏನಾಗುತ್ತೆ,
ಅವ್ರು ನಮ್ಮ ನಮ್ಮ ಪಪ್ಪ ಮಮ್ಮಿ ಇಬ್ಬರು ಚೆನ್ನಾಗೇ ಇದ್ದರು, ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ರು, ಎಲ್ಲರಿಗಿನ ಚೆನ್ನಾಗಿದ್ರು. ಬಟ್ ಹೋಗ್ತಾ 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 ವೀಕ್ ಆಗೋದ್ರು. ಏನು ಮಾಡೋಕ್ಕಾಗಲ್ಲ. ನಾವು ಏನು ಪ್ರಾಬ್ಲಮ್ ಆಯಿತು ಅಂದರೆ ನಮ್ಮ ಅಪ್ಪ ನಮ್ಮ ಅಮ್ಮಗೆ, ಸೊ ನಾವು ನಾನು ಹುಟ್ಟಿದ್ದೆ ಆವಾಗ, ನನ್ನ ತಂಗಿ ಇನ್ನೂ ಹುಟ್ಟಿರಲಿಲ್ಲ, ಮೇ ಬಿ ಸೆಕೆಂಡ್ ಪ್ರೆಗ್ನೆನ್ಸಿ ಇದ್ರು ಮಮ್ಮಿ. ಆವಾಗ ಮನೆ ಕಟ್ತಾಯಿದ್ರು. ಏನು ಮಾಡಿದ್ದಾರೆ ಅಂತಂದರೆ, ನಾವು ಮನೆ ಕಟ್ಟೋ ಜಾಗದಲ್ಲಿ ಹುತ್ತ ಇತ್ತು. ಹುತ್ತ ಇರೋ ಜಾಗದಲ್ಲಿ ಏನು ಮಾಡ್ಬಿಟ್ಟಿದ್ದಾರೆ, ಹುತ್ತನ ಸಮ ಮಾಡಿಬಿಟ್ಟು ಮನೆ ಕಟ್ಟಿದ್ದಾರೆ. ಆ ಹುತ್ತ ಜಾಗನ ಬಂದು ಟಾಯ್ಲೆಟ್ ಕಟ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಟಾಯ್ಲೆಟ್ ಇರೋದು ನಮಗೆ ಒಂದು ದೊಡ್ಡ ಪ್ರಾಬ್ಲಮ್ ಆಯಿತು. ತುಂಬ ಕಷ್ಟ ಸ್ಟಾರ್ಟ್ ಆಯಿತು ನಮಗೆ. ಇನ್ನೊಂದು ಮನೇಲಿದ್ವಿ ಫಸ್ಟು, ಮ ಈ ಮನೆ ಕಟ್ಟೋಕ್ಕಿಂತ ಮುಂಚೆ ಇನ್ನೊಂದು ಮನೇಲಿದ್ವಿ. ಸೊ ಆವಾಗ ತುಂಬ ಚೆನ್ನಾಗಿದ್ವಿ ನಾವು, ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದ್ವಿ. ಬಟ್ ಈ ಮನೆ ಒನ್ಸ್ ನಾವು ಕಟ್ಟಾದಮೇಲೆ ಫುಲ್ಲು ಡೌನ್ ಆಗೋದ್ವಿ. ಅದಕ್ಕೆ ಹೇಳೋದು, ಸೊ ನಾಗರಾವು ಮತ್ತು ನಾಗರಕಲ್ಲು ಇದೆಲ್ಲ ನಾವು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ನಾವು ನಮ್ಗೆ ಗೊತ್ತಿರೋದಿಲ್ಲ.
ಕೇರ್ಲೆಸ್ ಮಾಡಬಾರ್ದು ಅಂತ ಹೇಳೋದಷ್ಟೇ.
ಹೌದು. ಸೊ ಇದು ಒಂದು ದೊಡ್ಡ ಎಡವಟ್ಟಾಯಿತು ಅಂತಲೇ ಹೇಳ್ಬೋದು ನಮಗೆ. ಸೊ ಆ ಟಾಯ್ಲೆಟ್ ಜಾಗ ಬಂತು, ನಾವು ಹಂಗೂ ನಾವು ಎಲ್ಲ ಏನೇನು ಯಾರ್ಯಾರೆಲ್ಲ ಏನೇನು ಹೇಳ್ತಾರೋ ಅದನ್ನೆಲ್ಲ ಮಾಡಿಸಿದ್ವಿ ಚಿನ್ನಿ, ಎಲ್ಲ ಮಾಡಿಸಿದ್ವಿ.
ಮಾಡಿದ್ರು ಮತ್ತು ನಾನು ಕೇಳಿ ತಿಳ್ಕೊಂಡೆ, ತುಂಬಾ ಕಷ್ಟ ಬಿದ್ದವ್ರು, ತುಂಬಾ ತುಂಬಾ. ನಾವು ಮತ್ತೆ ಮಾವ ಅಂತ ಸಿಕ್ಕ ಎಷ್ಟು ಹೇಳಿದ್ರ ನಮ್ಗೆ, ನಮ್ಮ ಹಳ್ಳಿ ಭಾಷೆ ಬೇಜಾರು ಮಾಡ್ಕೊಬಿಡೆ, ಸಿಕ್ಕಾಪಟ್ಟೆ ಕಷ್ಟ ಬಿದ್ದವ್ರು. ಈ ಪಾಪ ಈಗ ಅವರು ಚೇತರಿಸ್ಕೊತಾವ್ರು ತುಂಬಾನೇ.
ಅಂದರೆ ಈ ನಡುವೆ ಓಕೆ ಓಕೆ ಪರವಾಗಿಲ್ಲ.
ಅವ್ರದ್ದು ಏನೋ ಅವ್ರ ಹಣೆ ಬರ, ಯಾರು ಏನು ಸಪೋರ್ಟ್ ಇಲ್ಲ. ಬಟ್ ಏನಂದ್ರೆ ತುಂಬ ಕಷ್ಟ ಆಗಿದೆ ಅವ್ರ ತಂದೆ ತಾಯಿ ಮಾತ್ರ.
ನಮ್ಮ ಅಂದರೆ ರಿಲೇಷನ್ಸ್ ಇರೋರೇನೆ ಯಾರೊಬ್ರು ಸಪೋರ್ಟ್ ಬರಲ್ಲ.
ಅಯ್ಯೋ, ಯಾರ ರಿಲೇಷನ್ ಬೇಕಾಗಿಲ್ಲ, ಸಪೋರ್ಟ್ ಮಾಡೋದು ಬೇಕಿಲ್ಲ.
ಫಿಟ್ ಫಾರ್ ನಥಿಂಗ್ ಅಂತಾನೆ ಹೇಳ್ಬೋದು ರಿಲೇಷನ್ಸ್ ಅವರು.
ನಾವು ಹೇಳೋದೇನಂದ್ರೆ ಅವ್ರ ಸಪೋರ್ಟ್ ಏನು ಬೇಕಾಗಿಲ್ಲ, ಏನಂದ್ರೆ ಇರೋರ್ನ ಹಾಳು ಮಾಡಕ್ ಹೋಗ್ಬಾರ್ದು.
ಹೌದು, ಅದನ್ನ ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ ರಿಲೇಷನ್ಸ್ ಅವರು.
ಏನೀಗ ನಾವು ಹೇಳೋದು, ಈಗ ನಮ್ಮ ಅಣ್ಣ ಚೆನ್ನಾಗಿದ್ದು ನಾನು ಚೆನ್ನಾಗಿಲ್ಲ ಅಂದರೆ ಅದು ಜೀವನ ಅನ್ಸ್ಕೊಳ್ಳಲ್ಲ. ನಮ್ಮ ಅಣ್ಣನೂ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು. ನೋಡಿದ್ರೆ ಚೆನ್ನಾಗಿ ನೋಡಿದ್ರೆ ಚೆನ್ನಾಗಿ ಚೆನ್ನಾಗಿದ್ರೆ ನಮಗೂ ಖುಷಿ, ಅವ್ರು ಚೆನ್ನಾಗಿ ನಾವು ಚೆನ್ನಾಗಿದ್ರೆ ಅವ್ರಿಗೂ ಖುಷಿ. ಅದು ಯಾರು ಏನನ್ನ ಅನ್ಕೊಳ್ಳಿ, ಯಾ ಇವ್ರ ಇವ್ರ ಸಂಬಂಧದಲ್ಲಿ ಹೇಳ್ತಾ ಇದ್ದೀನಿ. ಪಾಪ ತುಂಬಾನೇ ನಮ್ಮ ಮಾವ ಅಂತೂ, ನಮ್ಮ ಮಾವ ಯಾಕಂದ್ರೆ ಮಗು ಥರ ಮನ್ಸು, ಏನು ಬೇಕಾದ್ರೂ ಕೈ ಈಗ
ದಾನ ಶೂರ ಕರ್ಣ ಅನ್ಬಿಟ್ಟು
ಹತ್ತು ರೂಪಾಯಿ ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರೆ ನನ್ನ ಮಕ್ಳು ಏನೋ ನಮ್ಮ ಮನೆಗೆ ಏನಂತ ಯತ್ನ ಮಾಡಲ್ಲ ನಮ್ಮವ, ಕೊಟ್ಬಿಡ್ತಾರೆ.
ನಾನು ಇವತ್ತೇನ ಕೇಳಿದ್ರೆ ಅದು ತಗೊಳ್ ಪಪ್ಪ ಇದು ತಗೊಳ್ ಪಪ್ಪ ಅಂತಂದ್ರೆ ಈ ನಿಮಿಷಕ್ಕೆ ಇಲ್ಲ ಅಂತದೆ, ಬಟ್ ನಾಳೆ ಅದು ನನ್ನ ಕಣ್ಮುಂದೆ ಇದ್ಬಿಡುತ್ತೆ ಆ ಥರ.
ಇವರಪ್ಪ ನಾನು ಹೇಳೋದು ಒಂದು ಉದಾಹರಣೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ.
ಒಂದು ಸಾವಿರ ಸಂಪಾದನೆ ಮಾಡೋದು ನಮ್ಮ ಮಾವ. ನಾನು ಸುಮ್ಮನೆ ಹೇಳ್ತಾನೆ ಪಾಪ, ನಮ್ಮ ಸಂಪಾದನೆ ಎಷ್ಟೋ ಮಾಡ್ಕೋಬೋದು ಅವರು. ಒಂದು ಸಾವಿರ ಸಂಪಾದನೆ ಮಾಡ್ತಾರೆ ಅನ್ಕೊಳ್ಳಿ ಒಂದಿನಕ್ಕೆ ಅನ್ಕೊ. ಒಂದು ಸಾವಿರ ಸಂಪಾದನೆ ಮಾಡಿದ್ರೆ ಇವಳು ಎರಡು ಸಾವಿರ ರೂಪಾಯಿ ಏನನ್ನ ಬೇಡಿಕೆ ಇಡ್ತಾರೆ, ಡಿಮ್ಯಾಂಡ್ ಇಡ್ತಾರೆ, ಅವ್ರು ತಂದು ಕೊಡ್ತಾರೆ. ಯಾಕಂದ್ರೆ ಮಂಗನ ಮೇಲೆ ಇರೋ ಅವ್ರಿಗೆ ಏನದೋ ಇಲ್ಲೋ ಗೊತ್ತಿಲ್ಲ, ಬಟ್ ಏನಂದ್ರೆ ಅವರಂತೂ ಅವ್ರ ಮಿಸ್ಸಸ್ಗಾಗ್ಬೋದು, ನಮ್ಮ ಅತ್ತೆಗಾಗ್ಬೋದು, ಮಕ್ಳಿಗಾಗ್ಬೋದು, ಸಖತ್ತಾಗಿ ನೋಡ್ಕೊಂಡು ಒಳ್ಳೆ
ಅವ್ರು ಮಾಡಿರೋ ಅಷ್ಟು ನಾವು ಇಷ್ಟು ಕೂಡ ಮಾಡೋಕ್ಕಾಗಲ್ಲ.
ಆಗಲ್ಲ, ನಮ್ಮ ಕೈಲಿ ಆಗಲ್ಲ. ಪಾಪ ಇವತ್ತು ಅಷ್ಟೇ, ನಮ್ಮ ತ ನಮ್ಮ ಅತ್ತೆ ಮಾವನು ಅಷ್ಟೇ, ಅವ್ರ ಮಕ್ಕಳು ಯೋಗಕ್ಷೇಮನ ಎಲ್ಲರೂ ಅಷ್ಟೇ, ಎಲ್ಲ ಪೇರೆಂಟ್ಸು ಅಷ್ಟೇ, ಅದೇ ಅಂತ ಅಲ್ಲ, ಎಲ್ಲ ಪೇರೆಂಟ್ಸು ಅಷ್ಟೇ. ಅವ್ರವ್ರ ಮಕ್ಕಳು ಅವ್ರ ಇದು ಎಲ್ಲರೂ ಒಳ್ಳೆ ಬ ಒಳ್ಳೆದೇ ಯೋಚನೆ ಮಾಡ್ತಾರೆ, ಒಳ್ಳೆಯದನ್ನು ಬಯಸ್ತಾರೆ. ಭಗವಂತ ದೇವರಿದ್ದಾನೆ, ಏನಾನ ನಾವು ಒಳ್ಳೆ ಒಳ್ಳೆ ಕೆಲಸಗಳನ್ನ ಹೋಗ್ಬಿಟ್ಟು ಮುಂದೆ ಒಂದಿನ ಮ್ಯಾಲಕ್ಕೆ ತರ್ಬೋದು. ಅಲ್ಲಿವರು ಕಷ್ಟಪಡಬೇಕು. ಎಲ್ಲರೂ ಹೊಸ್ದಾಗಿ ಮದುವೆ ಆದವ್ರಿಗೆ ಎಲ್ಲರಿಗೂ ಇದೆಲ್ಲ ಮಾಮೂಲಿ ಇದ್ದೇ ಇರುತ್ತೆ.
ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ
ಹೋಗ್ತಾ ಹೋಗ್ತಾ ಒಂದು ರೂಟ್ ಬರುತ್ತೆ. ಆಮೇಲೆ ಇನ್ನೊಂದು ದೇವರ ಒಂದು ಕೃಪೆ ಅಲ್ಲಿವರೆಗೂ ಫಲಿಸಲ್ಲ.
ಆಮೇಲೆ ಹ್ಮ್
ನಾವು ಮಾಡ್ಬೇಕಾದಂಥ ಕಾರ್ಯಗಳೆಲ್ಲ ದೇವ್ರಿಗೆ ಮಾಡಬೇಕು. ನಾವು ಮಾಡೋ ಪ್ರಯತ್ನಗಳಂತೂ ಬಿಡಬಾರ್ದು. ನಾವು ಕೆಲಸವನ್ನು ಮಾಡ್ತಾ ಇರಬೇಕು, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಅದ್ರಲ್ಲಿ ಬಂದ ದುಡ್ಡಲ್ಲಿ ದೇವ್ರಿಗೆ ಅಂತ ಒಂದಷ್ಟು ಮುಡುಪಾಗಿ ಕೊಡ್ಬೇಕು. ಆವಾಗ ಮಾತ್ರ ನಮ್ಗೆ ಸಕ್ಸಸ್ ಆಗೋದು ನಮ್ಮದು ಜೀವನ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗ ನನ್ನೇ ತಗೊಳ್ಳಿ, ನಾನು ದೇವರ ಸ್ವಲ್ಪ ಅಹಂಕಾರ ಬೀಳ್ತಿದೆ. ಈಗ ಗೊತ್ತಾಯ್ತು, ಕೆಲವು ಎಡವು ತೊಡಗುಗಳನ್ನು ಎಡವು ತಡವುಗಳು ನಡೀತಾವಲ್ಲ, ಈಗ ಗೊತ್ತಾಯ್ತದ ನನಗೆ ಕಷ್ಟ ಏನು ಅಂತ. ನಾವು ದೇವ್ರ ದೇವ್ರಗಳ ಬಗ್ಗೆ ಸ್ವಲ್ಪ ನೆಗ್ಲೆಕ್ಟ್ ಮಾಡಕ್ಕೆ ಹೋಗಬಾರ್ದು ಅನ್ನೋದನ್ನ ಈಗ ಅನ್ಕೋತಾ ಇದೀವಿ. ಯಾಕಂದ್ರೆ ಅವರು ದೇವ್ರು ಕೊಡ್ತಾರೆ, ಸ್ವಲ್ಪ ಕೊಡ್ತಾರೆ, ಅದನ್ನು ಸ್ವೀಕರಣೆ ಮಾಡ್ಕೋಬೇಕು, ಒಳ್ಳೆ ರೀತಿ ಮಾಡಬೇಕು. ಅವ್ರಿಗೂ ಒಂದು ಒಂದು ಕಾಲು ಭಾಗ ಅಷ್ಟು ಇಡಬೇಕು.
ಇವಾಗ ನಾನು ಫೇಸ್ ಮಾಡಿರೋವಂಥ ಸಿಚುವೇಶನ್ಸ್ ಏನಂತ ಅಂದರೆ, ಸೊ ಫಸ್ಟು ನಾನು ಮಾದಪ್ಪ ನಮ್ಮ ಮನೇಲಿ ನಮ್ಮೂರಲ್ಲಿ ಮಾದಪ್ಪನ ಫಲ ಮಾಡ್ತಾರೆ. ಆ ಟೈಮಲ್ಲಿ ನನ್ನ ಮಗಾಗೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದ್ಸತಿ ಹೇಳ್ತೀನಿ. ಸೊ ಆ ಟೈಮಲ್ಲಿ ನನ್ನ ಮಗನಿಗೆ ಯಾವತ್ತೂ ಹುಷಾರು ತಪ್ಪದೇ ಇರೋನು, ನಾನು ಒಂದು ಸಲ ಬರಲ್ಲ ಅಂದಿದ್ದಕ್ಕೇ ಆ ಮಿನಿಟೇ ಅವನಿಗೆ ಸ್ಟಾರ್ಟ್ ಆಯಿತು ಜ್ವರ. ಅವನಿಗೆ ಅಷ್ಟು ಸೀರಿಯಸ್ ಆಗೋದಾ, ಸೀರಿಯಸ್ಲಿ ಅದನ್ನು ಅನುಭವಿಸ್ಬಿಟ್ಟೆ ನಾನಂತೂ. ಇನ್ನೊಂದ್ಸಲಿ ಈ ಥರ ಮಾಡಬಾರ್ದು, ಹರಕೆಗಳಿದ್ರೆ ಅದನ್ನು ನಡು ನಾವು ಅದನ್ನು ಪಾಲಿಸದೇ ಇರಬಾರ್ದು ಅಂತ ಅದು ಫಸ್ಟ್ ನಾನು ಕಲ್ತಿದ್ದು. ಸೊ ಇನ್ನೊಂದು ಏನಂತ ಕಲ್ತಿದ್ದೀನಿ ಅಂತ ಅಂದರೆ, ಯೂಟ್ಯೂಬಿಂದ ಪೇಮೆಂಟ್ ಬಂತು ನನಗೆ. ಪೇ ಫಸ್ಟ್ ನಾನೇನು ಬಂದಿರಲಿಲ್ಲ, ಮಂತ್ರಾಲಯಕ್ಕೆ ಹೋಗಿ ಬೇಡ್ಕೊ ಬಂದಾಗ ನಾನು ಏನು ಬೇಡ್ಕೊಂಡಿದ್ದೆ ಅಂತ ಅಂದರೆ, ದೇವ್ರಿಗೆ ಯೂಟ್ಯೂಬ್ ಪೇಮೆಂಟ್ ಬಂದ ತಕ್ಷಣ ನೆಕ್ಸ್ಟ್ ಡೇನೆ ನಾನು ಬಂದು ಅಕ್ಕಿ ಮೂಟೆ ಮತ್ತು ನಾನು ಅಮೌಂಟು ಒಂದಷ್ಟು ಅಂತ ಹಾಕ್ತೀನಿ ಅಂತ ಬೇಡ್ಕೊಂಡಿದ್ದೆ. ಅದು ನಾನು ಹೋಗಲಿಲ್ಲ. ಸೊ ಇವಾಗ ಈ ಎರಡು ತಿಂಗಳಿಂದ ನನಗೆ ಪೇಮೆಂಟ್ ಪೇ ಔಟ್ ಆಗಿಲ್ಲ, ಸ್ಟಕ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ನಾವು ಏನೇ ಒಂದು ಹರಕೆ ಮಾಡ್ಕೊಂಡಿದ್ರು ಆ ನಿಮಿಷಕ್ಕೆ ಮಾಡ್ತೀವಿ ಅಂತ ಅಂದರೆ ಮಾಡಿಬಿಡಿ. ಸೊ ಅದು ಮಾ ಅಂದರೆ ಮಾ ನೆಕ್ಸ್ಟ್ ಡೇನೇ ಮಾಡ್ತೀನಿ ಅಂತ ಅಂದರೆ ಮಾಡಿಬಿಡಿ. ಸೊ ಇನ್ನು ಹರಕೆ ಕಟ್ಕೊಂಡು ಮಾ ತೀರಿಸ್ತೀವಿ ಅಪ್ಪ ಅಂತ ಅಂದಾಗ ಅದು ಪರವಾಗಿಲ್ಲ. ಸೊ ಬಂದಿದ ತಕ್ಷಣ ಮಾಡ್ತೀವಿ ಅಂತ ಅಂದಾಗ ಅದು ಸ್ವಲ್ಪ ರಿಸ್ಕಿ ಆಗುತ್ತೆ. ಸೊ ನಾನಂತೂ ಇವೆರಡು ಸಿಚುವೇಶನ್ ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ. ಎರಡು ತಿಂಗಳು ಪೇ ಔಟ್ ಬರದೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂತ ಅಂದರೆ, ಸೊ ಸೀ ಅದು ಹೇಗೆ ಆಯಿತು ಅಂತಲೇ ನನಗೆ ಗೊತ್ತಿಲ್ಲ ಅದೆಲ್ಲ ಪ್ರಾಬ್ಲಮ್ಸು. ಸೊ ಇದೆಲ್ಲ ಫೇಸ್ ಮಾಡಬೇಕಾಗುತ್ತೆ. ಸೊ ನಾನು ವಿವೇಕ್ ಹೇಳ್ ನಾನು ವಿವೇಕ್ಗೂ ಹೇಳಿದೆ ಟ್ವೆಂಟಿ ಫಸ್ಟ್ ಪೇ ಔಟ್ ಬರಲಿಲ್ಲ ಅಂತ ಅಂದಿದ್ದಕ್ಕೆ ಅವ್ರು ಹೇಳಿದ್ರು ಟ್ವೆಂಟಿ ತರ್ಡ್ ಬರುತ್ತೆ ಮೋಸ್ಟ್ಲಿ, ನೋಡು ವೆಯ್ಟ್ ಮಾಡೋಣ ಅಂತ ಹೇಳಿದ್ರು. ಸೊ ಬರಲಿಲ್ಲ ಟ್ವೆಂಟಿ ತರ್ಡು.
ಗೈಸ್, ಇವ್ರು ಏನು ಗೊತ್ತಾ, ಮೇನ್ ಪೇಷನ್ಸ್ ಇಲ್ಲ, ಸುಮ್ಮನೆ ಗಾಬರಿ ಆಗ್ತಲ್ಲ ಅಷ್ಟೇ. ನಾನು ಅದನ್ನು ಹೇಳಿದೆ, ಸ್ವಲ್ಪ ಕಾಮನ್ ಆಗಿ ಯೋಚನೆ ಮಾಡು, ಯಾಕಂದ್ರೆ ಕಾಮ್ ಆಗಿರ್ಬೇಕು ಯಾವತ್ತೂ. You tension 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 ಅದು
ನಾನು ಇವಾಗ ಅಕಸ್ಮಾತ್ ನಾನೇ ನಮ್ಮ ಅಮ್ಮ ಮನೆಗೆ ಹೋಗಿ ತೋರಿಸ್ಕೊಂಡು ಚೆಕ್ ಮಾಡಿಸಿರ್ಲಿಲ್ಲ ಅಂದಿದ್ರೆ ಅದು ನನ್ನ ಐಡಿಯಾನೇ ಇರ್ತಾ ಇರಲಿಲ್ಲ. ಯಾಕಂದರೆ ಯೂಟ್ಯೂಬ್ ಪೇ ಔಟು ಪೇಮೆಂಟ್ ಬರ್ತಾ ಇರೋದು ಏನಕ್ಕಪ್ಪ ಅಂತಂದರೆ ಅದು ಆ ಹುಡುಗಯಿಂದ ಮಾತ್ರನೇ, ಅವ್ನು ಮಾಡಿಕೊಟ್ಟಿದ್ದಕ್ಕೋಸ್ಕರ ನನಗೆ ಗೊತ್ತಾಗಿದ್ದು.
ಹೌದು, ನಮಗೂ ಐಡಿಯಾ ಇಲ್ಲ ಗೈಸ್.
ಬಟ್ ಇವಾಗವರೆಗೂ ಇವಾಗವರೆಗೂ ನಂಗೆ ಅದ್ರ ಬಗ್ಗೆ ಏನು ಐಡಿಯಾನೇ ಇಲ್ಲ. ಸೊ ಅವ್ನಿಗೆ ಹೋಗಿ ತೋರಿಸಿದ್ದಕ್ಕೇ ನನಗೆ ಗೊತ್ತಾಗಿದೆ. ಇಲ್ಲಾಂದರೆ ಇದುವರೆಗೂ ನೆಕ್ಸ್ಟ್ ಮಂತ್ನು ಪೇ ಔಟ್ ಬರ್ತಾಯಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಆ ಥರ ಸಿಚುವೇಶನ್ ಫೇಸ್ ಮಾಡ್ತಾಯಿದ್ದೆ. ನಾವು ರೀಸೆಂಟಾಗಿ ಅಂದರೆ ನನ್ನ ಮದುವೆಗೆ ಮುಂಚೆ ಗೋಕರ್ಣಕ್ಕೆ ಹೋಗಿದ್ವಿ, ಅಲ್ಲೂ ಎಲ್ಲ ಪೂಜೆ ಮಾಡಿಸಿದ್ವಿ. ಸೊ ಎಲ್ಲ ಮಾಡಿಸಿದ್ವಿ, ಯಾರ್ಯಾರು ಏನೇನಂದರು ಎಲ್ಲ ಮಾಡಿಸಿದ್ವಿ. ಬಟ್ ಅದೇನೋ ನಮಗೇನೋ ಇದು ಕಷ್ಟ ಏನೋ ಜಾಸ್ತಿನೇ ಆಗ್ತಾಯಿತ್ತು. ಸೊ ಅದಾದಮೇಲೆ ನಮ್ಮ ನಮ್ಮಮ್ಮಗೆ ಒಬ್ಬರು ಹೇಳಿದ್ರಂತೆ, ಸೊ ಗೌರಿಬಿದನೂರ್ ಹತ್ರ ಅದೆಲ್ಲೋ ಎಲ್ಲ ಬರೀ ನಾಗರಿಕಲ್ದು ಮಾಡಿಸ್ತಾರಲ್ವ, ಸೊ ಅಲ್ಲಿ ಮಾಡಿಸ್ ನಮ್ಮ ಮನೆ ಹತ್ರನೇ ಮಾಡಿಸ್ಬೇಕು ಅಂದ್ಕೊಂಡ್ವಿ. ಬಟ್ ಏನಂತ ಅಂದರೆ ಎಲ್ಲರೂ ಗೊತ್ತಲ್ವಾ,
ಏ ನಿಮ್ಮ ನಿಮ್ಮ ಮನೆ ದೇವ್ರ ಐತಲ್ಲ ಅಲ್ಲ,
ಹಾಂ ಅಲ್ಲಿಂದ ಸ್ವಲ್ಪ ಮುಂದೆ ಗೌರಿಬಿದನೂರ್ ಹತ್ರ
ಅದೇ ಇದು ಚಿಕ್ಕಬಳ್ಳಾಪುರ ಏನೋ ಮುಂದೆ ಗೋರ್ಬಿದೆ.
ಅದು ಏನು ಹೆಸರು ಹೆಸರು ನಾವೆಲ್ಲಿ ಮಾಡಿಸಿದ್ವಿ ಹೆಸರು ಡೀಟೇಲ್ಸ್ ಎಲ್ಲ ನಾನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮಾಡಿಸೋರು ಮಾಡಿಸೋರಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಏನಾಯಿತು ಅಂತ ಅಂದರೆ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನಾವಿರೋ ಮನೆ ಬಂದು ಲೈಕ್ ಆಗಿದೆ ಅಲ್ವಾ, ಅದು ಬಂದು ಉತ್ತ ಆಗಿತ್ತು. ಉತ್ತದು ಬಂದು ನಾವು ಟಾಯ್ಲೆಟ್ ಕಟ್ಬಿಟ್ಟಿದ್ವಿ. ಸೊ ಆ ಟಾಯ್ಲೆಟ್ ಜಾಗದಲ್ಲಿ ದೇವ್ರ ಮನೆ ಇದ್ದಿದ್ರೆ ತುಂಬ ಚೆನ್ನಾಗಿ ಆಗ್ತಾ ಇದ್ವಿ ನಾವು. ಸೊ ಉತ್ತ ಕಟ್ಬಿಟ್ವಲ್ಲ, ಸೊ ಅದಕ್ಕೆ ಟಾಯ್ಲೆಟ್ ಅಂದರೆ ನಾಗರಾವ್ ಬಂದು ದೇವ್ರಲ್ವಾ, ಸೊ ಆ ಟಾಯ್ಲೆಟ್ ಕಟ್ಟಿರೋದ್ರಿಂದ ನಮಗೆ ಜಾಸ್ತಿ ಪ್ರಾಬ್ಲಮ್ಸ್ ಆಯಿತು. ಸೊ ಆ ದೇವ್ರಿಗೆ ನಾವೊಂದು ಸ್ಥಳ ಅಂತ ಮಾಡಬೇಕು. ನಾವೇನು ಅನ್ಕೊಂಡ್ವಿ ಅಂದರೆ ನಾಗರಕಲ್ ಪ್ರತಿಷ್ಠಾಪನೆ ನಮ್ಮ ಮನೆ ಹತ್ರ ಸುತ್ತಮುತ್ತನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮಗೆ ಎಲ್ಲೂ ಇಲ್ಲಿ ಸೆಟ್ ಆಗಿಲ್ಲ. ಸೊ ಅದಕ್ಕೋಸ್ಕರ ನಮ್ಮಮ್ಮಗೆ ಯಾರೋ ಇನ್ಫಾರ್ಮೇಷನ್ ಕೊಟ್ರಂತೆ, ಈ ಒಂದು ಜಾಗದಲ್ಲಿ ನಾಗರಕಲ್ಲ ಪ್ರತಿಷ್ಠಾಪನೆ ಮಾಡಿಸ್ತಾರೆ ಅಂದರೆ ಅಲ್ಲಿ ಒಂದು ಲಕ್ಷಕ್ಕಿಂತ ಮೇಲೆ ನಾಗರಕಲ್ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಅದು ಇನ್ಫಾರ್ಮೇಷನ್ ಬೇಕಂದರೆ ನಾನು ಡೀಟೇಲ್ಸ್ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅಲ್ಲಿ ದಿನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮು ನಾಗರಕಲ್ಗೆ ನೀರು ಹಾಕ್ತಾರೆ ಅಂತ ನಮಗೆ ಇನ್ಫಾರ್ಮೇಷನ್ ಬಂತು. ನೀರು ಅಂದರೆ ನಾಗರಕಲ್ಲು ಒಣಗಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ ನೀರು ಹಾಕ್ತಾರೆ, ದಿನ ಪೂಜೆ ಮಾಡ್ತಾರೆ ಅಂತ ಗೊತ್ತಾಯ್ತು ನಮಗೆ. ಸೊ ಅಲ್ಲಿ ಹೋಗಿ ನಾವು ಕೂಡ ನಾಗರಕಲ್ ಪ್ರತಿಷ್ಠಾಪನೆ ಮಾಡಿಸ್ಬಿಟ್ಟು ಬಂದ್ವಿ. ಆ್ಯಕ್ಚುಲಿ ಇವರು ಇರಬೇಕಾಯ್ತು, ಬಟ್ ಅವ್ರು ಬರಲಿಲ್ಲ. ಸೊ ಅದಕ್ಕೆ ನಾನು ಟ್ಯೂಸ್ಡೇ ಹೋಗಿ ಇಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದು. ಸೊ ನಮಗೆ ಒಂದು ಸ್ವಲ್ಪ ಇಕ್ಕಟ್ಟಾಗ್ತಾಯಿತ್ತು, ನನಗೆ ವಿವೇಕ್ಗೆ ಕೈ ಏನು ಕೆಲಸ ಮಾಡೋಕ್ಕೋದ್ರು ಒಂಥರ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ನನಗೆ ಒಂಥರ ಅನಿಸ್ತಾ ಇತ್ತು, ಹೋಗಬೇಕು ಹೋಗಬೇಕು ಅಂತೇಳಿ. So five or seven days ಮಾ ನೈನ್ ಡೇಸ್ ಮಾಡೋಣ ಅಂದ್ಕೊಂಡೆ, ಬಟ್ ಮಳೆ ಆಗಿರೋದ್ರಿಂದ ನಮಗೆ ಮಾಡೋಕ್ಕಾಗಿಲ್ಲ. ಒನ್ ಡೇ ಮಾತ್ರ ಮಾಡಿದ್ದೀನಿ, ಒಂದೇ ವಾರನೇ ನಾನು ಮಾಡಿರೋದು. ಸೊ ಕಂಟಿನ್ಯೂ ಮಾಡೋಣ. ಸೊ ಇವಾಗ ಮಾಡ್ತೀನಿ, ನೆಕ್ಸ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡೋಣ.
ಚಿನ್ನಿ, ನಾನು ನಿನ್ನ ಹತ್ರ ಸ್ವಲ್ಪ ಜಸ್ಟ್ ಕೇಳ್ಬೋದ, ಬೇಜಾರು ಮಾಡ್ಬೇಡ. ನೀವು ಮನೆ ಕಟ್ಟಿದ್ರಿ ಅಲ್ವಾ?
ಹ್ಞೂ
ನೀವು ಮನೆ ಕಟ್ಟಿದ್ರಲ್ವ ಗೈಸ್?
ಹ್ಞೂ
ಮನೆ ಕಟ್ಟಂತ ಕಟ್ಸ್ತಾರಂತಾರೋ ಪುರೋಹಿತರು ಕರ್ಸಿರ್ತಾರೆ, ಪ್ಲ್ಯಾನಿಂಗ್ ಮಾಡಿರ್ತಾರೆ. ಪ್ಲ್ಯಾನಿಂಗ್ ಮಾಡಬೇಕಾದ್ರೆ ದೇವ್ರ ಮನೆಯಲ್ಲಿ, ಕಿಚನಲ್ಲಿ, ಹಾಲಲ್ಲಿ, ಡೈನಿಂಗ್ ಅಲ್ಲಿ, ರೂಮ್ಸಲ್ಲಿ ಅದು ಮಾಡಬೇಕಲ್ವಾ?
ಹ್ಞೂ ಆ್ಯಕ್ಚುಲಿ ಏನು ಗೊತ್ತಾ ಪ್ರಾಬ್ಲಮ್ ಆಗಿ ಪ್ರಾಬ್ಲಮ್ ಏನು ಗೊತ್ತಾಗಿದ್ದು, ನಮ್ಮ ಡ್ಯಾಡಿ ಈ ಒಂದು ಜವಾಬ್ದಾರಿ ನಮ್ಮ ಡ್ಯಾಡಿ ತಗೊಂಡಿರಲಿಲ್ಲ. ಅದು ಗೊತ್ತಿರೋರ ಮೇಲೆನೋ ಯಾರ ಮೇಲೆ ನನಗೂ ಆವಾಗ ಗೊತ್ತಿಲ್ಲ ಸೀರಿಯಸ್ ಆಗಿ. ಇದ್ರ ಬಗ್ಗೆ ಧನ್ವಿತ ಇದ್ಲಲ್ಲ ಅಷ್ಟು ಇದ್ನೇನೋ, ಅದಕ್ಕಿಂತ ಚಿಕ್ಕವಳಾಗಿದ್ಲೆ ಇದ್ನೇನೋ ನನಗೆ ಅಷ್ಟು ಗೊತ್ತಿಲ್ಲ.
ಶೀಸ್ ಚೈಲ್ಡ್ ಅವಳು.
ನನಗೆ ಗೊತ್ತಿರೋ ಮಟ್ಟಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ಅದನ್ನು ಬೇರೆಯವ್ರಿಗೆ ಒಪ್ಸಿದ್ರು ನಮ್ಮ ಡ್ಯಾಡಿ. ಅವ್ರು ಪ್ಲ್ಯಾನಿಂಗ್ ಹಾಕಿ ಕೊಟ್ಟಿರೋದು ಈ ಅವತಾರದಲ್ಲಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ನಾವು ಹೋಗಿ ಅಲ್ಲಿ ವಾಸ ಮಾಡ್ತಾಯಿದ್ವಿ.
ಎಲ್ಲಿ ನಾನು ಹೇಳೋದೇನು ಗೊತ್ತಾ ಗೈಸ್, ಲೈಫ್ ಬಗ್ಗೆ ಒಂದು ಭಯ ಇರಬೇಕು. ಯಾವತ್ತೂ ಯಾಮಾರಿದ್ರೆ ಲೈಫ್ ಸ್ಪಾಯ್ಲ್ ಆಗುತ್ತೆ ಯಾರ್ದು.
ಇವತ್ತು ಎದೊಳಕ್ ಆಯ್ತಾ ಇಲ್ಲ ಅವ್ರ ಕೈಲಿ. ಅವರ ಮನೆಯವರು ಎಷ್ಟು ಕಷ್ಟ ಆಯ್ತು ಗೊತ್ತಾ?
ಸೊ ಏನು ಗೊತ್ತಾ, ಅದು ಫಸ್ಟ್ ತುಂಬ ಚೆನ್ನಾಗಿದ್ವಿ ನಾವು. ಅಂದರೆ ನಾವು ಬೇರೆ ಮನೇಲಿದ್ದಾಗ ನಮ್ಮ ಡ್ಯಾಡಿ ಆವಾಗ ಸ್ಕೂ ಆವಾಗಿಂದ ನನ್ನ ತನ್ವಿತಾ ವಯಸ್ಸಿಂದನೂ ಅವರು ಸ್ಕೂ ವ್ಯಾನ್ ಓಡಿಸೋರು ಫಸ್ಟು. ಅಂದರೆ ಗೋ ಏನದು ಸೇಲ್ಸ್ ಮ್ಯಾನ್ ಮಾಡ್ತಾಯಿದ್ರು, ಆವಾಗಿಂದನೂ ಮಾಡ್ತಾಯಿದ್ರು.
ಏನಮ್ಮ
ತುಂಬ ಚೆನ್ನಾಗಿತ್ತು ನಮ್ಮ ಡ್ಯಾಡಿ. ಅದಾದಮೇಲೆ ಅದನ್ನು ಬಿಟ್ಟು ಸ್ಕೂಲ್ ವ್ಯಾನ್ ಇಟ್ಕೊಂಡ್ರು. ಸ್ಕೂಲ್ ವ್ಯಾನ್ ಡ್ರೈವರ್ ಮಾಡಿದಾಗೂ ತುಂಬ ಚೆನ್ನಾಗಿದ್ರು. ಸೊ ಮೂರು ನಾಲ್ಕು ಕಾರ್ ತೊಗೊಂಡ್ರು ಡ್ಯಾಡಿ. ಮೂರು ಏನದು ಬುಲೆರೋ ತೊಗೊಂಡ್ರು. ಅಂದರೆ ಬುಲೆರೋ ಅಂದರೆ ಪ್ರಭಾಕರ್ ಅಂಕಲ್ ಹತ್ರ ಐತಲ್ಲ, ಆ ಥರ ಒಂದು ತೊಗೊಂಡ್ರು.
ಇದು ಇದು ಹಾಂ
ಮತ್ತು ಇನ್ನೊಂದು ಯಾವುದೋ ಒಂದು ಎರಡು ಮೂರು ಕಾರ್ ತೊಗೊಂಡ್ರು.
ಇದು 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 ಇತ್ತಲ್ಲ ರೀ, ಅದ್ಯಾವುದು ಅಂತ ಹೇಳ್ತೀನಿ,
ಹ್ಞೂ ಓಮಿನಿ,
ಓಮಿನಿ ಅಲ್ಲಮ್ಮ, ಓಮಿನಿ ಇತ್ತು. ಇವ್ರದ್ದು ಸ್ವಂತ ಅದು ಟಾಟಾ ಕಂಪ್ನಿದು ಯಾವುದೋ ಒಂದು ಇತ್ತಪ್ಪ, ಮೆಟೆಡೋರ್ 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 ಅಂತ
ಮೆಟಡೋರ್ ಎಲ್ಲ ಒಂದು ಕಂಪನಿ ಮೇಲೆ ನಮ್ಮ ಡ್ಯಾಡಿ ಅಟ್ಯಾಚ್ ಮಾಡಿ ಬಿಟ್ಟಿದ್ರು.
four nought seven four nought seven ಅಂತ ಅಲ್ಲ, ಆ ಗಾಡಿಗಳು ಎಷ್ಟೊಂದಿದ್ದು, ತುಂಬಾನೇ ಚೆನ್ನಾಗಿದ್ರು. ಅಯ್ಯೋ ಹೇಳೋದಲ್ಲ, ಇವ್ರ ಮ ಹೇಳೋ ಸಿಕ್ಕಾಪಟ್ಟೆ ರಿಚ್ ಆಗಿನ ಟೈಮಲ್ಲಿ ಇವರು ಓವರ್ ರಿಚ್ ಇದ್ರಂತೆ. ಸೊ ಅದೇ ಹೇಳ್ತಾ ಇಲ್ಲ, ಏನಕ್ಕೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಂದರೆ
ನೀವು ತಿಳ್ಕೊಳ್ಳಿ ಅಂತ ನಾವು
ಅಂತ ಅಷ್ಟೇ, ಏನಿಲ್ಲ ಇದರಿಂದ ಏನು ಬೇರೆಯವ್ರು ನೋಯಿಸ್ಬೇಕು ಅಂತ ಏನಿಲ್ಲ. ಇರೋ ಫ್ಯಾಕ್ಟ್ ಏನಂದ್ರೆ, ನಾಗರಕಲ್ ನಾಗ ನಾಗಪ್ಪ ನಾಗ ದೇವತೆ ಎಷ್ಟು ಟಫ್ ಪವರ್ ಇರುತ್ತೆ, ಎಷ್ಟು ಟಫ್ ಇರುತ್ತೆ ಲೈಫ್ಗೆ ಅಂತ ಹೇಳೋದು.
ಪವರ್ಫುಲ್.
ಸ್ವಲ್ಪ ಆವತ್ತಿನ ಎಡವಟ್ಟಿಗೆ ನಾವು ಅಷ್ಟೇ, ನಾನಾದ್ರೂ ಅಷ್ಟೇ, ಇವಳಾದ್ರೂ ಅಷ್ಟೇ, ಇನ್ನೊಬ್ರು ಫ್ಯಾಮಿಲಿ ಆಗ್ಬೋದು, ಯಾರನ್ನ ಆಗ್ಬೋದು, ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕು ನೀವು.
ಆಮೇಲೆ ಅಲ್ಲಿ ನಾಗರಕಲ್ ನೀವು ಪೂಜೆ ಮಾಡಬೇಕಾದ್ರೂ ಅಷ್ಟೇ ಒಂದು ಚೂರು ಏನು ಪ್ರಾಬ್ಲಮ್ ಆಗದೆ ಇರೋಂಗೆ ನೋಡ್ಕೋಬೇಕು. ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ನಾವು ತಲೆಗೆ ಸ್ನಾನ ಮಾಡಿರ್ತೀವಲ್ಲ, ಸೊ ಆ ನೀರು ಕೂಡ ಅಲ್ಲಿ ಬೀಳಬಾರ್ದು ಅಂತ ಹೇಳ್ತಾರೆ. ಮತ್ತು ಇನ್ನೂ ಒಂದಷ್ಟು ಏನೇನೋ ಅದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಮಡಿಯಾಗಿ ಹೋಗ್ಬೇಕು ಅಲ್ಲಿಗೆ, ಎಲ್ಲ ಇದೆ.
ನೀವು ಇದು ಏನದು ಮುಂಜಾನೆ ಬೆಳಗ್ಗೆ ಸೂರ್ಯ ಹುಟ್ಟೋ ಅಷ್ಟರಲ್ಲಿ ಮುಂಚೆನೆ ಎಲ್ಲ ಮುಗಿಸ್ಕೊಬರ್ಬೇಕು.
ಹುಟ್ಟೋಕಿನ್ನ ಮುಂಚೆನೇ ಹೋಗ್ಬೇಕು. ಹೌದು,
ನಿಮ್ಮ ಅದು ರಥ ಏನಿದೆಯೋ ಅದು ಮುಗಿಸ್ಬೇಕು. ಚಿನ್ನ ತಿರ್ಗಾ ಹೋಗಿಲ್ಲಲ್ಲ ನಾವು,
ಇಲ್ಲ ಹೋಗ್ಬೇಕು,
ಈ ಮಂಗಳವಾರ ಹೋಗ್ಬೇಕಾಯ್ತು.
ಹೋಗೋಣ ಅನ್ಕೋ. ಅದೇ ಮಳೆ ಅಲ್ಲ, ಅಷ್ಟೊತ್ತಿಗೆ ಹೋಗೋಕ್ಕೆ ಆಗಲ್ಲ. ಏನು ಗೊತ್ತಾ, ನಾನು ಫೀಡ್ ಮಾಡ್ತಾ ಇದ್ನಲ್ಲ ಪಾಪುಗೆ, ನಾನು ಆ ಟೈಮಲ್ಲಿ ತಲೆಗೆ ಸ್ನಾನ ಮಾಡ್ಬಿಟ್ಟು ಆ ಮಳೆ ಇದ್ರಲ್ಲಿ ಹೋದರೆ ಮಗುಗೆ ಜ್ವರ ಬರುತ್ತೆ, ಮಗು ಕೋಲ್ಡ್ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ ಅಷ್ಟೇ.
ಹ್ಞೂ
ಅದು ಒಂದೇ ರೀಸನ್ಗೋಸ್ಕರ ಅಷ್ಟೇ, ಬೇರೆ ಏನೂ ರೀಸನ್ ಇಲ್ಲ ನಂದು. ಸೊ ಕಂಟಿನ್ಯೂ ಮಾಡ್ತೀನಿ, ಕಂಟಿನ್ಯೂ ಮಾಡಿದಾಗ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ. ಇದೊಂದು ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅಂತ ಅನಿಸ್ತು. ಸೊ ಬೇರೆ ಏನೂ ರೀಸನ್ ಇಲ್ಲ ನಾನು ಹೋಗಿ ಅಲ್ಲಿ ಪೂಜೆ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಅನಿಸ್ತು. ಮತ್ತು ಈ ಒಂದು ಸಿಚುವೇಶನ್ ತಕ್ಕಂಗೆ ನಾವೇನು ಅನುಭವಿಸಿದ್ವಿ ಅಂತ ನಿಮ್ಮ ಜೊತೆ ಈ ಒಂದು ಬ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಯಾರನ್ನ ಅನುಭವಿಸಿದ್ರೆ ಅಥವಾ ನೀವು ಯಾರ್ದಾದ್ರೂ ಈ ಸಿಚುವೇಶನ್ನ ನೋಡಿದರೆ ನನ್ನ ಜೊತೆ ಶೇರ್ ಮಾಡ್ಕೋಬೋದು ಮಾಡ್ಕೊಂಡ್ರೆ.
ಚೆನ್ನಾಗಿ ಹೇಳಿದೆ ನನ್ನ ಹೆಂಡತಿ. ನಾನೇ ಹೇಳೋದು ಇಷ್ಟೇ, ದೇವರು ದೇವರು ಅಂದ್ಕೊಂಡು ಕೆಲಸಗಳು ಮಾಡದೇ ಇರಬಾರ್ದು.
ಹೌದು.
ಕೆಲಸನೂ ಮಾಡಬೇಕು, ದೇವ್ರ ಮೇಲೆ ಭಾರನೂ ಹಾಕೋಬೇಕು. ನಿಮ್ಮ ದೇವ್ರು ಬಿಟ್ಟಿದ್ದು, ನೀವು ಏನೇ ಮಾಡೋದಿದ್ರು ದೇವ್ರು ಬಿಟ್ಟಿದ್ದು. ಕೆಲಸ ಮಾಡದೆ ಕುತ್ಕೊಂಡ್ರೆ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಮುಂದಕ್ಕೆ ಬರೋಕ್ಕಾಗಲ್ಲ.
ಆಮೇಲೆ ನಾಗರಕಲ್ ಪೂಜೆ ಮಾಡ್ತಾ ಇದ್ದೀರಾ ಅಥವಾ ಪ್ರತಿಷ್ಠಾಪನೆ ಮಾಡಿಸಿದ್ರೆ ಮಂಗಳವಾರದೊತ್ತು ನೀವು ನಾನ್ ವೆಜ್ ತಿನ್ನೋದೇ ಬಿಟ್ಬಿಡ್ಬೇಕು. ಸೊ ನಮ್ಮಮ್ಮ ಪಪ್ಪ ಬಂದು ನಾವು ಗೋಕರ್ಣದಲ್ಲಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ವಿ. ಸೊ ಆ ಟೈಮಲ್ಲಿ ನಾವು ಟ್ಯೂಸ್ಡೇ ತಿನ್ನೋದು ಬಿಟ್ಟಿದ್ದು ನಮ್ಮಪ್ಪ. ನನ್ನ ಮಗ ನಾಮಕರಣ ಟೈಮಲ್ಲಿ ನಾನೇನು ಬೇಡ್ಕೊಂಡಿದ್ದೆ ಅಂತ ಅಂದರೆ, ಗಂಡು ಮಗು ಹುಟ್ಟಿದ್ರೆ ನಾನು ಟ್ಯೂಸ್ಡೇ ಹೊತ್ತು ತಿನ್ನೋದು ಬಿಡ್ತೀನಿ ಅಂತ ಗಣೇಶಗೆ ಹರಕೆ ಮಾಡ್ಕೊಂಡಿದ್ದೆ. ಸೊ ನಾನು ಅದನ್ನು ಪಾಲಿಸ್ತಾ ಇದ್ದೀನಿ. ಒಂದು ಟೈಮಲ್ಲಿ ಏನಾಯಿತು ಅಂದರೆ, ಇವಾಗ ರೀಸೆಂಟಾಗಿ ಹೇಳ್ತೀನಿ, ಟ್ಯೂಸ್ಡೇ ಅಂದರೆ ಟ್ಯೂಸ್ಡೇ ನಮ್ಮೂರ ಹಬ್ಬ ಆಯಿತು. ಸೊ ಆ ಟೈಮಲ್ಲಿ ತಿನ್ಬಿಟ್ಟೆ ನಾನು. ತುಂಬ ಫೋರ್ಸ್ ಮಾಡಿದ್ರು ಎಲ್ಲರೂ, ತಿನ್ನು ತಿನ್ನು ಪರವಾಗಿಲ್ಲ, ಹರಕೆ ಮಾಡಿಕೊಂಡ್ರೆ ಏನಾಯಿತು, ನೀನು ನಾನು ಒಬ್ಬಳೇ ತಿಂದೇ ಇದ್ದಿದ್ದು, ಸೊ ತಿನ್ನು ಅಂತ ಫೋರ್ಸ್ ಮಾಡಿದ್ರು. ಸೊ ಆ ಟೈಮಲ್ಲಿ ಮತ್ತೆ ಹರಕೆ ಮಾಡ್ಕೊಂಡಿದ್ದೀನಿ, ಗಣೇಶಗೆ ಪೂಜೆ ಮಾಡಿಸ್ತೀನಿ ಅಂತ ಹೇಳಿ. ಸೊ ಇದೊಂದು ಹರಕೆ ಇದೆ, ಆದಷ್ಟು ಬೇಗ ತೀರಿಸ್ಬೇಕು, ತೀರಿಸಿದೆ ಆದಷ್ಟು ಬೇಗ ತೀರಿಸ್ಬೇಕು, ತೀರಿಸ್ತೀನಿ ನಾನು. ಬೇಡ್ಕೊಂಡಿದ್ರೆ ಅದು ಏನೋ ತೊಂದರೆ ಅಂದರೆ ನಮಗೇನೋ ಎಫೆಕ್ಟ್ ಆಗಲ್ಲ, ಅದು ಮಕ್ಕಳ ಮೇಲೆ ಪ್ರಭಾವ ಬೀರುತ್ತೆ. ಸೊ ಅದಕ್ಕೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಅಂತ ನನಗನ್ಸುತ್ತೆ. ಸೊ ನಾನು ಅನುಭವಿಸಿರೋ ಅಷ್ಟು ನೀವು ಯಾರು ಅನುಭವಿಸ್ಬಾರ್ದು ಅಂತ ನಾವು ನಾನು ಮತ್ತು ವಿವೇಕ್ ಈ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಸೊ ಕಮೆಂಟಲ್ಲಿ ಸುಮಾರು ಜನ ಕೇಳಿದ್ರಿ, ಬಟ್ ನಾನು ಡಿಲೀಟ್ ಮಾಡ್ತಾ ಡಿಲೀಟ್ ಮಾಡ್ತಾ ಹೋಗ್ತೆ. ಇವತ್ತು ಸುಮಾರು ಜನ ಕೇಳಿದ್ದೀರಾ, ಸೊ ಅದಕ್ಕೆ ನಾನು ಈ ಇನ್ಫಾರ್ಮೇಷನ್ನ ಶೇರ್ ಮಾಡಲೇಬೇಕು ಅನಿಸ್ತು. ಸೊ ನಮ್ಮ ಮನೆ ಮತ್ತು ನಮ್ಮ ಅಪ್ಪ ಅಮ್ಮ ಮನೆ ಎಲ್ಲ ಸೇರಿಸಿ ಸಿಚುವೇಶನ್ ಒಂದಾಗಿ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ಯಾರು ಈ ಥರ ಸಿಚುವೇಶನ್ನ ಅನುಭವಿಸ್ಬಾರ್ದು ಅಂತ ಹೇಳಿ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಈ ಇನ್ಫಾರ್ಮೇಷನ್ ಜೊತೆಗೆ. ಡೌಟ್ ಇದೆ ಮತ್ತೆ ನನ್ನ ಹತ್ರ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು, ಅಥವಾ ನನ್ನ ನಂಬರ್ ಇದೆ, ನನ್ನ ನಂಬರ್ ಮುಖಾಂತರ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ತಿಳ್ಕೊಬೋದು. ಡಿಸ್ಕ್ರಿಪ್ಷನಲ್ಲಿ ಅಕಸ್ಮಾತ್ ನಾನು ಬೈ ಮಿಸ್ಸಾಗಿ ನಾನು ಏನು ಇನ್ಫಾರ್ಮೇಷನ್ ಶೇರ್ ಮಾಡಿಲ್ಲ ಅಂತ ಅಂದರೆ ನೀವು ನನಗೆ ಮೆಸೇಜ್ ಮಾಡ್ಬೋದು ಅಥವಾ ಕಮೆಂಟಲ್ಲಿ ಮತ್ತೆ ಕೇಳ್ಬೋದು. ನಾನು ಕಮೆಂಟಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕೋ ಏನೇನು ಹಾಕೋದು ಮರ್ತಿರ್ತೀನಿ, ಅದನ್ನು ನಾನು ಕಮೆಂಟಲ್ಲಿ ಹಾಕಿ ಪಿನ್ ಮಾಡಿರ್ತೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye.
Bye guys.